ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ನಾನು ನಿಮ್ಮ ಚನ್ನಬಸವಯ್ಯ ಹುರುಳಿಯಾಳ್ಮಠ, ಬಳ್ಳಾರಿಯ ಶ್ರೀಮತಿ ಸರಳಾದೇವಿ ಸತೀಶ್ಚಂದ್ರ ಅಗರ್ವಾಲ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸ್ವಾಯತ್ತ ಇಲ್ಲಿನ ಅರ್ಥಶಾಸ್ತ್ರ ವಿಭಾಗದಲ್ಲಿ ಸಹ ಪ್ರಾಧ್ಯಾಪಕನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇಂದು ನಾನು ತಮ್ಮ ಮುಂದೆ ತಂದಿರತಕ್ಕಂತಹ ವಿಷಯ ಕಾಲಶ್ರೇಣಿಯಲ್ಲಿ ಮುನ್ನಂದಾಜನ್ನು ಮಾಡ್ತಕ್ಕಂಥದ್ದು. ಕಾಲಶ್ರೇಣಿಯಲ್ಲಿ ಮುನ್ನಂದಾಜನ್ನು ಮಾಡಲಿಕ್ಕೆ ನಾವು ನಾಲ್ಕು ವಿಧಾನಗಳನ್ನು ಬಳಸ್ಕೊಳ್ತೇವೆ. ಮುಕ್ತಹಸ್ತ ಅಥವಾ ಅಲೇಖ ವಿಧಾನ, ಅರೆ ಸರಾಸರಿ ವಿಧಾನ, ಚಲಿಸುವ ಸರಾಸರಿಯ ವಿಧಾನ, ಕನಿಷ್ಠ ವರ್ಗಮೂಲ ವಿಧಾನ. ಇಲ್ಲಿ ನಾನು ಕನಿಷ್ಠ ವರ್ಗಮೂಲ ವಿಧಾನವನ್ನು ತಿಳಿಸಿಕೊಡ್ತಕ್ಕಂತಹ ಪ್ರಯತ್ನವನ್ನು ಮಾಡ್ತೇನೆ. ಕನಿಷ್ಠ ವರ್ಗಮೂಲ ವಿಧಾನವನ್ನು ಬಳಸಿಕೊಂಡು ಹೇಗೆ ನಾವು ಮುನ್ನಂದಾಜನ್ನು ಮಾಡಲಿಕ್ಕೆ ಸಾಧ್ಯವಿದೆ ಎನ್ನುವ ಪ್ರಯತ್ನವನ್ನು ನಾನು ತೋರಿಸ್ಕೊಡ್ತಕ್ಕಂತಹ ಪ್ರಯತ್ನವನ್ನು ಇಲ್ಲಿ ನಾನು ಮಾಡ್ತೇನೆ. ವಿದ್ಯಾರ್ಥಿ ಮಿತ್ರರೇ, ಇಲ್ಲಿ ಕನಿಷ್ಠ ವರ್ಗಮೂಲ ವಿಧಾನದಲ್ಲಿ ನಾವು ಸಾಮಾನ್ಯವಾಗಿ ಲೀನಿಯರ್ ಈಕ್ವೇಷನನ್ನು ಬಳಸ್ಕೊಳ್ತೇವೆ. ಅಂದರೆ ಸರಳರೇಖಾ ಬಿಂಬಕವನ್ನು ಬಳಸ್ಕೊಳ್ತೇವೆ. ಯಾವುದು ಸರಳರೇಖಾ ಬಿಂಬಕ? YC is equal to A plus BX ಅನ್ನು ಬಳಸ್ಕೊಳ್ತೇವೆ. ಹಾಗಾದರೆ ಇಲ್ಲಿ ಎ ಮತ್ತು ಬಿ ಅನ್ನು ಹೇಗೆ ಕಂಡುಹಿಡಿಬೇಕು ನಾವು? ಎ ಮತ್ತು ಬಿ ಕಂಡುಹಿಡಲಿಕ್ಕೆ ಮತ್ತೆ ಎರಡು ಸೂತ್ರಗಳಿದಾವೆ. A is equal to sigma Y divide by N, B is equal to sigma XY divide by sigma X square. ಇವುಗಳನ್ನು ಬಳಸಿಕೊಂಡು ನಾವು ಏನು ಮಾಡ್ತೇವೆ? ಮುನ್ನಂದಾಜನ್ನು ಮಾಡ್ತೇವೆ. ಈಗ ನಾನು ನೇರವಾಗಿ ಲೆಕ್ಕಕ್ಕೆ ಬರ್ತೇನೆ. ಒಂದು ಹೋಬಳಿಯ ಮಟ್ಟದಲ್ಲಿ ಅಂಗಡಿಯಲ್ಲಿ ಆಗ್ತಕ್ಕಂತಹ ಪಟಾಕಿಯ ಮಾರಾಟದ ವಿವರಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಲೆಕ್ಕ ಓದ್ಬಿಡ್ತೀನಿ ನೋಡಿ ಒಂದ್ಸಾರಿ. ಅಂಗಡಿಯೊಂದರಲ್ಲಿ ಹಿಂದಿನ ವರ್ಷಗಳಲ್ಲಿ ಮಾರಾಟವಾದ ಪಟಾಕಿಯ ವಿವರಗಳನ್ನು ಈ ಕೆಳಗೆ ಕೊಡಲಾಗಿದೆ. ಕೊಟ್ಟಿರುವ ದತ್ತಾಂಶಗಳನ್ನು ಬಳಸಿಕೊಂಡು ಕನಿಷ್ಠ ವರ್ಗಮೂಲ ವಿಧಾನ ಬಳಸಿ 2024, 2025 ಮತ್ತು 2026ರಲ್ಲಿ ಮಾರಾಟವಾಗಬಹುದಾದ ಪಟಾಕಿಯ ಪ್ರಮಾಣವನ್ನು ಅಂದಾಜು ಮಾಡಿರಿ. ಈಗ ನಮಗೇನೇನು ಬೇಕು? ಸಿಗ್ಮಾ ವೈ ಬೇಕು, ಎನ್ ಬೇಕು, ಸಿಗ್ಮಾ ಎಕ್ಸ್ ವೈ ಬೇಕು, ಎಕ್ಸ್ ಸ್ಕ್ವಯರ್ ಬೇಕು. ಇಲ್ಲಿ ವೈ ಬಂದಿದೆ, ಇದನ್ನ ವೈ ಅಂತ ಹೇಳ್ತೇವೆ ನಾವು. ವರ್ಷವನ್ನು ಎನ್ ಅಂತ ಹೇಳ್ತೇವೆ. ಎಷ್ಟು ವರ್ಷ ಇದೆ ಅಂತಕ್ಕಂಥದ್ದನ್ನು 7 ವರ್ಷ ಇದೆ. ಇಲ್ಲಿ 7 ವರ್ಷವನ್ನು ನಾನು ಬರೀತೇನೆ.
2017, 2018, 2019, 2020, 2021, 2022, 2023. ಈಗ 1,02,000, 96,000 ರೂಪಾಯಿಗಳ ಪಟಾಕಿ ಮಾರಾಟ ಆಗಿದೆ. 1,01,000 ರೂಪಾಯಿಗಳ ಪಟಾಕಿ ಮಾರಾಟ ಆಗಿದೆ. 1,06,000 ರೂಪಾಯಿಗಳ ಪಟಾಕಿ ಮಾರಾಟ ಆಗಿದೆ. 99,000 ರೂಪಾಯಿಗಳ ಪಟಾಕಿ ಮಾರಾಟ ಆಗಿದೆ. 1,10,000 ರೂಪಾಯಿಗಳ ಪಟಾಕಿ ಮಾರಾಟ ಆಗಿದೆ. 1,20,000 ರೂಪಾಯಿಗಳ ಪಟಾಕಿಯ ಮಾರಾಟ ಆಗಿದೆ. ಇದನ್ನ ವೈ ಅಂತ ಹೇಳಿದೆ ನಾನು. ಈಗ ಒಂದು ಮೂಲ ವರ್ಷವನ್ನು ಆಯ್ಕೆ ಮಾಡಿಕೊಳ್ಳಿ. ಸಾಮಾನ್ಯವಾಗಿ ಇದರಲ್ಲಿ ನಾವೇನು ಮಾಡ್ತೇವೆ, ಮಧ್ಯ ವರ್ಷವನ್ನು ತೆಗೆದುಕೊಳ್ತೇವೆ. ನಡುವಿನ ವರ್ಷ ಏಳಿದ್ರೆ ನಾಲ್ಕನೇ ವರ್ಷವನ್ನು ನಾವು ಮೂಲ ವರ್ಷವನ್ನಾಗಿ ತೆಗೆದುಕೊಳ್ತೇವೆ. 2020ನ್ನು ನಾನು ಇಲ್ಲಿ ಮೂಲ ವರ್ಷವನ್ನಾಗಿ ತೆಗೆದುಕೊಳ್ತೇನೆ, ಬೇಸ್ ಇಯರ್ ಆಗಿ ತೆಗೆದುಕೊಳ್ತೇನೆ. 2017ರಲ್ಲಿ 2020ನ್ನು ಕಳೀರಿ. ಇಲ್ಲಿ 20ರಲ್ಲಿ 17 ಹೋದರೆ 3, 0 3. ದೊಡ್ಡ ಸಂಖ್ಯೆ ಹಿಂದ್ಗಡೆ ಯಾವುದಿದೆ? ಮೈನಸ್ ಇದೆ. -03 ಹಾಕಿ. ಇಲ್ಲಿ ಎಕ್ಸ್ ಅನ್ನು ನಾನು ಬರೀತದೆ, ಎಕ್ಸ್ ಅನ್ನು ಕಂಡುಹಿಡಿದಿದ್ದೀವಿ. ಅಂದರೆ ಮೂಲ ವರ್ಷದಿಂದ ಎಷ್ಟು ವ್ಯತ್ಯಾಸ ಇದೆ ಆ ವರ್ಷಕ್ಕೆ. ಮೂಲ ವರ್ಷ 2020 ತೆಗೆದುಕೊಂಡಿದ್ದೇವೆ. 2017ಕ್ಕೂ 2020ಕ್ಕೂ ಎಷ್ಟು ಡಿವಿಯೇಷನ್ ಇದೆ, ಎಷ್ಟು ವ್ಯತ್ಯಾಸ ಇದೆ? -3. ಈಗ 2018ರಲ್ಲಿ 2020 ಹೋದರೆ, 20ರಾಗೆ 2 ಹೋದರೆ 18 ಹೋದರೆ 2, ಮೈನಸ್ 2020 -2, -2. 2019ರಲ್ಲಿ ಮೈನಸ್ 2020 -1.
2020ರಲ್ಲಿ 2020 ಹೋದರೆ 0, 2021ರಲ್ಲಿ 2020 ಹೋದರೆ, 2021ರಲ್ಲಿ 2020 ಹೋದರೆ 1, 2022ರಲ್ಲಿ 2020 ಹೋದರೆ 2, 2023ರಲ್ಲಿ 2020 ಹೋದರೆ 3. ಈಗ ನಮಗೆ ಎಕ್ಸ್ ವ್ಯಾಲ್ಯೂ ಸಿಕ್ಕಿದೆ. ಇಲ್ಲಿ ನಾನಾಗಲೇ ಬರ್ದು ತೋರಿಸಿದ್ದೇನೆ, ಎಕ್ಸ್ ವ್ಯಾಲ್ಯೂ ನಮ್ಗೆ ಯಾವುದಕ್ಕೂ ಬೇಕಾಗಿಲ್ಲ. ಈಗ ನೆಕ್ಸ್ಟ್ ಬೇಕಾಗಿರೋದೇನು ನಮಗೆ? ಎಕ್ಸ್ ವೈ ಬೇಕಾಗಿದೆ. ಎಕ್ಸ್ ವೈ ಬೇಕಾಗಿದೆ. ವೈ ಇಲ್ಲಿದೆ, ಎಕ್ಸ್ ಇಲ್ಲಿದೆ. ಈಗ ನಾನು ಕ್ಯಾಲ್ಕುಲೇಟರ್ ತೆಗೆದುಕೊಳ್ತೇನೆ. ಎಷ್ಟು? 102 into -3 is equal to -306, -306. 96 into -2 -192. 101 into -1 -101. 106 into 0 0. 99 into 1 99. 110 into 2 220. 120 into 3 360. X Y ಬಂದಿದೆ. ಈಗ ಎಕ್ಸ್ ಸ್ಕ್ವಯರ್ ಬೇಕು ನಮಗೆ. -3 into -3 is equal to minus into minus plus, ಮೂರು ಮೂರಲೆ ಒಂಬತ್ತು, ಒಂಬತ್ತು. -2 into -2 is equal to minus into minus plus, 2 into 2 4. Same ಇಲ್ಲೂ ಅಪ್ಲೈ ಆಗ್ತದೆ. -1 into -1 is equal to plus 1, minus into minus plus, 1 into 1 1 1.
ಸಾರಿ, 0, 1 1 1, 2 2 4, 3 3 9. ಈಗ ನಾವು ಇವನ್ನೆಲ್ಲ ಕಂಡುಹಿಡ್ಕೊಂಡ್ವಿ. ಈಗ ನಮಗೇನು ಬೇಕು? Y C is equal to A plus B X ಬೇಕು. ನಾನು ಇದನ್ನ ಇಲ್ಲಿ ಬರೀತೇನೆ. Y C is equal to A plus B X ಬೇಕು. ಈಕ್ವೇಶನ್ ಬೇಕು ನಮಗೆ. ಎ ಕಂಡುಹಿಡಿಯಕ್ಕೆ ನಾವೇನು ಮಾಡ್ಕೊಂಡಿದ್ವಿ? A is equal to sigma Y divide by N. Sigma ಅಂದರೆ ಆಡೆಡ್, ಕೂಡಿಸಿದ್ದು. ವೈ ಅನ್ನ ಕೂಡಿಸೋಣ, ವೈ ಅನ್ನ ಕೂಡಿಸೋಣ. 102 ಪ್ಲಸ್ 96 ಪ್ಲಸ್ 101 ಪ್ಲಸ್ 106 plus 99 plus 110 plus 120 plus, ಇನ್ನೊಂದು ಸಾರಿ ನೋಡ್ಬಿಡ್ತೇನೆ. 102, 96, 101, 106, 99, 110, 120, 734. ಎಷ್ಟು ವರ್ಷಗಳಿದೆ? 1 2 3 4 5 6 7. N is equal to 7. ಇವೆರಡು ಬಂದಿದ್ದಾವೆ ನಮಗೆ. ಇದು ಎಕ್ಸ್ ಬೇಕಾಗಿಲ್ಲ ನಮಗೆ. ಸಿಗ್ಮಾ ಎಕ್ಸ್ ವೈ ಅನ್ನು ಕಂಡುಹಿಡಿಯೋಣ. Sigma X Y is equal to ಇವನ್ನ ಆ್ಯಡ್ ಮಾಡ್ಕೊಳ್ಳಿ, ಇವನ್ನ ಆ್ಯಡ್ ಮಾಡ್ಕೊಳ್ಳಿ. 306 plus 192 plus 101 is equal to 599. 99 plus 220 plus 360 is equal to 679. Minus 679 minus 599 is equal to 80. 80. ಇದನ್ನ ಟೋಟಲ್ ಮಾಡೋಣ. ಎಕ್ಸ್ ಸ್ಕ್ವೇರ್ ಬೇಕು ನಮಗೆ. ಈಗ B is equal to sigma X Y divide by sigma X square ಅಂತ ಹೇಳಿದೆ ನಾನು.
ಎಕ್ಸ್ ಸ್ಕ್ವೇರ್ ಎಷ್ಟು? 9 4 13, 13 1 14, 14 1 15, 15 1 3, 15 4 19, 19 9 28, 28. Sigma X square is equal to 28. ಈಗ ಎಲ್ಲವೂ ಸಿಕ್ಕಿದಾವೆ ನಮಗೆ, ಇಲ್ಲೇನಿದಾವೋ ಅವೆಲ್ಲವೂ ಸಿಕ್ಕಿದಾವೆ. ಈಗ ಲೆಕ್ಕ ಮಾಡಿಬಿಡ್ತೇನೆ ನಾನು. ಸಿಗ್ಮಾ ವೈ ಎಷ್ಟಿದೆ? 734 ಡಿವೈಡ್ ಬೈ ಎನ್ ಎಷ್ಟಿದೆ? ಏಳಿದೆ. Is equal to 734 divided by 7 is equal to 104.85714. It is number goes on. ನಾನು ಎಂಟು ಎರಡೇ ಡಿಜಿಟ್ಗಳಿಗೆ ನಿಲ್ಲಿಸ್ತೇನೆ. 104.85 ಅಲ್ಲಿ ನಿಲ್ಲಿಸ್ತೇನೆ. ಸಿಗ್ಮಾ ಎಕ್ಸ್ ವೈ ಎಷ್ಟಿದೆ? 80ಇದೆ. Divide by sigma X square ಎಷ್ಟಿದೆ? 28ಇದೆ. 80 ಡಿವೈಡ್ ಬೈ 28, 2.857142885. It is number is goes on. ನಾನು ಅದಕ್ಕೇನು ಮಾಡ್ತೇನೆ? 2.85 ತೆಗೆದುಕೊಳ್ತೇನೆ. 2.85 ತೆಗೆದುಕೊಳ್ತೇನೆ. ಓಕೆ, ಈಗ ಎ ಸಿಕ್ಕಿದೆ, ಬಿ ಸಿಕ್ಕಿದೆ. ಈಗ ಈಕ್ವೇಷನ್ನಿಗೆ ಬರೋಣ. ಎ ಎಷ್ಟು? 104, sorry, A is equal to 104.85, B is equal to 2.85. ಈಗ ನಮಗೆ ಟ್ರೆಂಡ್ ಸಿಗ್ತದೆ. Y C is equal to A ಎಷ್ಟಿದೆ? 104.85 ಪ್ಲಸ್ 2.85 ಎಕ್ಸ್. ಇದು ನಮ್ಮ ಲೀನಿಯರ್ ಈಕ್ವೇಷನ್ನು. ಈಗ ಎಕ್ಸ್ ವ್ಯಾಲ್ಯೂ ಇಲ್ಲಿದೆ, ನಿಮಗೆ ಗೊತ್ತಿದೆ. ಪ್ರತಿ ವರ್ಷಕ್ಕೂ ಎಕ್ಸ್ ವ್ಯಾಲ್ಯೂ ಇದೆ ಇಲ್ಲಿ. -3, -2, -1, 0, 1, 2, 3, it is goes on. ನಿಮಗೆ ಮುಂದಕ್ಕೂ ಹಾಗೆ ಹೋಗ್ತದೆ. 3, 4, 5, 6, 7, 8, 9 ಹಾಗೆ ಹೋಗ್ತದೆ. ಈಗ ನಾನು ಟ್ರೆಂಡನ್ನು ಹೇಳ್ತೇನೆ. YC YC is equal to 104.85 plus 2.85 into X minus 3 ತೆಗೆದುಕೊಳ್ತೇನೆ is equal to 104.85 plus plus into minus ಬೇಡ, ನೇರ ಬಂದ್ಬಿಡ್ತೇನೆ ಲೆಕ್ಕಕ್ಕೆ. ಪ್ಲಸ್ ಇಂಟು ಮೈನಸ್ ಮೈನಸ್ 2.85 2.85 into minus 3 is equal to 8.55, 8.55 is equal to 104.85 minus 8.55 is equal to 96.3. ಇಲ್ಲಿ ಟ್ರೆಂಡ್ ಎಷ್ಟು ಬಂತು? 96.3 ಬಂದಿದೆ. 96.3 ಬಂದಿದೆ. ಈಗ ಮುಂದೆ ನೋಡೋಣ. YC is equal to 2018ರ trend ನೋಡೋಣ. 2017ಕ್ಕೆ 96.3 ಬಂದಿದೆ. 2018ಕ್ಕೆ ಎಷ್ಟು ಬರುತ್ತೆ? 104.85 ಪ್ಲಸ್ 2.85 ಇಂಟು ಮೈನಸ್ 2 is equal to 104.85 plus into minus minus 2.85 into 2 minus 2 minus 5.7, 5.7 is equal to 104.85 minus 5.7, 99.15, 99.15, 99.15. ಈಗ ಮುಂದಿನ ವರ್ಷಕ್ಕೆ 2019ಕ್ಕೆ ಟ್ರೆಂಡ್ ಕಂಡುಹಿಡಿಯೋಣ. YC is equal to 104.85 plus 2.85 into 1 minus 1, 104.85 plus into minus minus 2.85 is equal to 104.85 ಮೈನಸ್ 2.85, 102. 2019ರ ಟ್ರೆಂಡು 1,02,000 ರೂಪಾಯಿಗಳು. 1,02,000 ರೂಪಾಯಿಗಳು. ಈಗ 2020ಕ್ಕೆ ಕಂಡುಹಿಡಿಯೋಣ. YC is equal to 104.85 plus 2.85 into 0, 104.85 plus 2.85 into 0, ಸೊನ್ನೆಯಿಂದ ಏನನ್ನು ಗುಣಿಸಿದ್ರು ಕೂಡ 0 ಆಗ್ತದೆ. 104.85, 104.85. ಇದು 2020ರ ಆವರೇಜು, ಸರಾಸರಿ, ಟ್ರೆಂಡು, ಪ್ರವೃತ್ತಿ ಅಂತ ಹೇಳ್ತೇವೆ ನಾವು ಕನ್ನಡದಲ್ಲಿ. 2021ಕ್ಕೆ ಕಂಡುಹಿಡಿಯೋಣ. YC is equal to 104.85 plus 2.85 into 1, 104.85 plus into plus plus 2.85, 104.85 plus 2.85, 107, 107.7, 107.7. ಮುಂದಿನ ವರ್ಷಕ್ಕೆ ಟ್ರೆಂಡ್ ಕಂಡುಹಿಡಿಯೋಣ. ಈಗ ಎಷ್ಟು ವರ್ಷಕ್ಕೆ? 2022ಕ್ಕೆ. YC is equal to 104.85 plus 2.85 into 2, 104.85 plus into plus plus 2.585 into 2, 2.85 into 2 is equal to 5.7, 5.7 plus 104.85, 110.55.
110.55. ಈಗ ಕೊನೆ ವರ್ಷಕ್ಕೆ ಕಂಡುಹಿಡಿಯೋಣ. ಯಾವ ವರ್ಷ? 2023ಕ್ಕೆ. YC is equal to 104.85 plus 2.85 into 3, 104.85 plus into plus plus 2.85 into 3, 8.55, 8.55 plus 104.85, 113.4, 113.4. ಇದಿಷ್ಟು ಕೊಟ್ಟಿರ್ತಕ್ಕಂತಹ ದತ್ತಾಂಶಗಳಿಗೆ ಟ್ರೆಂಡನ್ನು ಕಂಡುಹಿಡಿದೀವಿ ನಾವು. ಈಗ ನಿಮ್ಮ ಲೆಕ್ಕ ಏನು? 24, 25, 26 ಕಂಡುಹಿಡಿರಿ ಅಂತ ಹೇಳಿದ್ದಾರೆ. ನಮಗೇನು ಗೊತ್ತಿಲ್ಲ ಅದರದ್ದು. ಈಗ ನಾವು ಕಂಡುಹಿಡ್ಕೋಬೇಕು ಹೇಗೆ? ಎಕ್ಸ್ ವ್ಯಾಲ್ಯೂನ ಇನ್ಕ್ರೀಸ್ ಮಾಡ್ಕೊಂಡು ಹೋಗಿ 1, 2, 3, 4, 5, 6. ಅರ್ಥ ಆಗಿದೆ ಅಂತ ಭಾವಿಸ್ತೇನೆ. -3, -2, -1, 0, 1, 2, 3. ಯಾಕೆ ಅಂತಂದರೆ ನಾವು ಮೂಲ ವರ್ಷದಲ್ಲಿ ಆ ವರ್ಷಗಳನ್ನು ಕಳೀತಾ ಹೋಗ್ತೇವೆ. ಆ ವರ್ಷದಲ್ಲಿ ನಾವು ಮೂಲ ವರ್ಷವನ್ನು ಕಳೀತಾ ಹೋಗ್ತೇವೆ. ಇಲ್ಲಿ 2017ರಲ್ಲಿ 2020 ಕಳೆದ್ವಿ, 2018ರಲ್ಲಿ 2020 ಕಳೆದ್ವಿ, 2023ರಲ್ಲಿ 2020 ಕಳೆದ್ವಿ. ಈಗ 2024ರಲ್ಲಿ 2020 ಕಳೀರಿ, 4 4 ಬರ್ತದೆ. ಅಂದರೆ 2024ಕ್ಕೆ ನಿಮಗೆ 4 ಬರ್ತದೆ. 2025ಕ್ಕೆ 2020 ಮೂಲ ವರ್ಷ 5 ಬರ್ತದೆ. 2026ಕ್ಕೆ 2020 6 ಬರ್ತದೆ. ಅಂದರೆ ನಿಮಗೆ ಆ ವರ್ಷದಲ್ಲಿ ಮೂಲ ವರ್ಷವನ್ನು ಕಳೀತಾ ಹೋಗ್ತೇವೆ ನಾವು. ಕಳೆದಾಗ ನಮಗೆ ಸಿಗ್ತದೆ. ನೀವು 2023 ಬಿಟ್ಟು 2033 ಕೇಳಿದರೂ ಕೂಡ ನೀವು ಲೆಕ್ಕವನ್ನು ಹೇಳ್ಬಹುದು, ಅಂದಾಜನ್ನು ಹೇಳಬಹುದು. ಆದರೆ ನಡುವಿನ ವರ್ಷಗಳ ಅಂದಾಜು ನಮಗೆ ಬರೀ ಅಂದಾಜಾಗಿರ್ತದೆ ವಿನಃ ಅಲ್ಲಿ ಅದು ರಿಯಲ್ ಎಸ್ಟಿಮೇಟ್ ಆಗಿರೋಲ್ಲ. ಎಸ್ಟಿಮೇಟ್ ಆಗಿರ್ತದೆ, ರಿಯಲ್ ಎಸ್ಟಿಮೇಟ್ ಆಗಿರೋಲ್ಲ.
ಓಕೆ, ಈಗ ಟ್ರೆಂಡ್ ಹೇಳ್ಬಿಡೋಣ. YC is equal to 104.85 plus 2.85 into 4, 104.85 plus into plus plus 2.85 into 4, 11.4 plus 104.85, 116.25. 2024ಕ್ಕೆ ಮಾರಾಟವಾಗ್ತಕ್ಕಂತಹ ಪ್ರಮಾಣ 1,16,000 ರೂಪಾಯಿಗಳು, 1,16,000 ರೂಪಾಯಿಗಳು. ಈಗ ಮುಂದಕ್ಕೆ ನೋಡೋಣ. 2025ಕ್ಕೆ, 2026 ನಮಗೆ ಬೇಕಾಗಿರೋದು. YC is equal to 104.85 plus 2.85. 2025ರಲ್ಲಿ ಎಷ್ಟು ಬಂದಿದೆ? 5 ಬಂದಿದೆ. 104.85 plus into plus plus 2.85 into 2.85 into 5, 14.25 is equal to plus 104.85, 119.1, 119.1. ಈಗ 2026ಕ್ಕೆ ಟ್ರೆಂಡನ್ನು ಕಂಡುಹಿಡಿಯೋಣ. YC is equal to 104.85 plus 2.85 X, 104.85 plus 2.85 into 6, 104.85 plus into plus plus 2.85 into 6, 17.1.
ಪ್ಲಸ್ 104.85, 121.95. ಇಲ್ಲಿಗೆ ನೀವು ಮಾರಾಟ ಆಗ್ತಕ್ಕಂತಹ ಪ್ರಮಾಣವನ್ನು ಕಂಡುಹಿಡಿದದ್ದಾತು. ಈಗ ಇದಕ್ಕೆ ಗ್ರಾಫ್ ಹಾಕಬೇಕಾಗ್ತದೆ. ನೀವು ಹೇಗೆ ಗ್ರಾಫ್ ಹಾಕ್ತೀರಿ ಅದನ್ನು ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮಗೆ ವಿವರಿಸಿ ಹೇಳ್ತಕ್ಕಂತಹ ಪ್ರಯತ್ನವನ್ನು ಮಾಡ್ತೇನೆ. ವಿದ್ಯಾರ್ಥಿ ಮಿತ್ರರೇ, ಇಲ್ಲಿ ನೋಡಿ, ಇದು ಟ್ರೆಂಡ್ ಅಂತ ಕರಿತೇವೆ. 2024ರಲ್ಲಿ 1,16,000 ರೂಪಾಯಿಗಳ ಪಟಾಕಿ ಮಾರಾಟ ಆಗಬಹುದು. 2025ರಲ್ಲಿ 1,19,000 ರೂಪಾಯಿಗಳ ಪಟಾಕಿ ಮಾರಾಟ ಆಗಬಹುದು. 2026ರಲ್ಲಿ 1,21,000 ರೂಪಾಯಿಗಳ ಪಟಾಕಿ ಮಾರಾಟ ಆಗಬಹುದು ಅಂತಕ್ಕಂತಹ ಅಂದಾಜನ್ನು ನಾವು ಕನಿಷ್ಠ ವರ್ಗಮೂಲ ವಿಧಾನವನ್ನು ಬಳಸಿಕೊಂಡು ಅಂದಾಜನ್ನು ಮಾಡಿದ್ದೇವೆ. ಈ ನನ್ನ ಪ್ರಯತ್ನ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿದ್ಯಾರ್ಥಿ ಮಿತ್ರರೇ. ನಮಸ್ಕಾರ, ಧನ್ಯವಾದಗಳು.